ಜೈ ಬಾಲಣ್ಣ! ಬಾಲಕೃಷ್ಣ ಅವ್ರಿಗೆ, ಬಾಲಕೃಷ್ಣ ಅವ್ರಿಗೆ.
ಕರ್ನಾಟಕ ರಾಜ್ಯ ರಸ್ತೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ಮಾಗಡಿ ಕ್ಷೇತ್ರದ ಶಾಸಕರಾದ ಎಚ್ ಸಿ ಬಾಲಕೃಷ್ಣರವರ ಅರವತ್ತನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಇಂದು ಕೆಂಗಲ್ ಆಂಜನೇಯ ಸ್ವಾಮಿ ದೇವಾಲಯದ ಬಳಿ ಕೂಟಗಲ್ ಹೋಬಳಿಯ ಮುಖಂಡರು ನೂರ ಒಂದು ತೆಂಗಿನಕಾಯಿ ಹೊಡೆದು ವಿಶೇಷ ಪೂಜೆ ಸಲ್ಲಿಸಿದರು. CHANNAPATNA ತಾಲೂಕಿನ ಶ್ರೀ ಕೆಂಗಲ್ ಆಂಜನೇಯ ಸ್ವಾಮಿ ದೇವಾಲಯದ ಬಳಿ ಅಪಾರ ಸಂಖ್ಯೆಯಲ್ಲಿ ಜಮಾಯಿಸಿದ ಕೂಟಗಲ್ ಹೋಬಳಿಯ congress ಮುಖಂಡರು ಹಾಗೂ ಬಾಲಕೃಷ್ಣರವರ ಅಭಿಮಾನಿಗಳು ಮಧ್ಯಾಹ್ನದ ವೇಳೆಗೆ ಆಂಜನೇಯ ಸ್ವಾಮಿಗೆ ಪೂಜೆ ಸಲ್ಲಿಸಿ ದೇಗುಲ ಮುಂಭಾಗದ ಗರುಡಗಂಬದ ಬಳಿ ನೂರ ಒಂದು ತೆಂಗಿನಕಾಯಿ ಹೊಡೆದು ನಂತರ ಲಾಡು ವಿತರಿಸಿ ಸಂಭ್ರಮಿಸಿದರು.
ಜೈ ಬಾಲಣ್ಣ! ಬಾಲಕೃಷ್ಣ ಅವ್ರಿಗೆ, ಬಾಲಕೃಷ್ಣ ಅವ್ರಿಗೆ.
ಈ ವೇಳೆ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಕೆ ರಮೇಶ್ ಮಾತನಾಡಿ, ಐದು ಬಾರಿ ಶಾಸಕರಾಗಿರುವ ಬಾಲಕೃಷ್ಣರವರಿಗೆ ರಾಜ್ಯ ಸರ್ಕಾರದ ಸಚಿವ ಸಂಪುಟದಲ್ಲಿ ಸ್ಥಾನ ಸಿಗಲಿ, ಅವರಿಗೆ ದೇವರು ಆರೋಗ್ಯ ಭಾಗ್ಯ ಕರುಣಿಸಲಿ ಎಂದು ಆಶಿಸುತ್ತೇನೆ. ಹಾಗೆಯೇ ಡಿ ಕೆ ಶಿವಕುಮಾರ್ ಅವರು ರಾಜ್ಯದ ಮುಖ್ಯಮಂತ್ರಿ ಆಗಲಿ ಎಂದು ಭಗವಂತನಲ್ಲಿ ಬೇಡಿಕೊಳ್ಳುತ್ತೇನೆ ಎಂದು ಮಾತನಾಡಿದರು.
ಬಾಲಣ್ಣವರ ಹುಟ್ಟುಹಬ್ಬ ಇರೋದ್ರಿಂದ ಅವರ ಮುಂದೆ ನಮ್ಮ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆದಾಗ ಅವರ ಮುಖ್ಯಮಂತ್ರಿ ಅವಧಿನಲ್ಲಿ ಅವರು ಮಂತ್ರಿ ಆಗಲಿ ಅಂತ ಹೇಳಿ ಇವತ್ತು ಕೆಂಗಲ್ ಸ್ವಾ ಆಂಜನೇಯ ಸ್ವಾಮಿಯ ಸನ್ನಿಧಿಯಲ್ಲಿ ಪೂಜೆ ಮಾಡಿಸಿ ದೇವರು ಆಂಜನೇಯ ಅವರಿಗೆ ಕರುಣಿಸಲಿ ಅಂತ ಹೇಳಿ ಇಬ್ಬರಿಗೂ ಮುಖ್ಯಮಂತ್ರಿ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲಿ ಮತ್ತು ಬಾಲಣ್ಣವರು ಮಂತ್ರಿ ಆಗಲಿ ಅಂತ ಹೇಳಿ ಇವತ್ತು ದೇವ್ರ ಹತ್ರ ಇಡೀ ಕೂಟ್ಕಲ್ ಹೋಬಳಿಯ ಮುಖಂಡರುಗಳು ಕೇಳಿಕೊಂಡು ಇವತ್ತು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ.
ಏನಿವತ್ತು ಕೂಟ್ಕಲ್ ಹೋಬಳಿಯ ಪಕ್ಷದ ಮುಖಂಡರುಗಳು ಬಾಲಣ್ಣ ಹುಟ್ಟುಹಬ್ಬಕ್ಕೆ ಶುಭಾಶಯಗಳ ಜೊತೆಗೆ ವೀರಾಂಜನೇಯ ಸ್ವಾಮಿ ಕೆಂಗಲ್ ಬಳಿ ಬಂದು ನೂರೊಂದು ತೆಂಗಿನಕಾಯಿ ಮುಖಾಂತರ ಅವರ ಆರೋಗ್ಯ ಆಯುಸ್ಕೊಡ್ಲಿ, ಅವ್ರ ಸಂಪತ್ತು ಕೊಡಲಿ, ಅಧಿಕಾರ ಕೊಡಲಿ, ಮಂತ್ರಿ ಆಗಲಿ ಅಂತ ಆಶಿಸ್ತಾ.
ಕೆಎಂಎಫ್ನ ಮಾಜಿ ಅಧ್ಯಕ್ಷ ಬಮೂಲ್ ನಿರ್ದೇಶಕ ಪಿ ನಾಗರಾಜು, ಬಿಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ವೈಎಚ್ ಮಂಜು, ವಿಎಸ್ಎಸ್ನ ಅಧ್ಯಕ್ಷ ಅರೇಹಳ್ಳಿ ಗಂಗಾಧರಗೌಡ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಮಹದೇವಯ್ಯ, ಜಗದೀಶ್, ಮುಖಂಡರಾದ ಜಾಲಮಂಗಲ ಚಂದ್ರು, ಮಂಚೇಗೌಡ, ಹಾಪ್ಕಾಮ್ಸ್ ಪುಟ್ಟಸ್ವಾಮಿ, ರಾಮಚಂದ್ರಯ್ಯ, ವಕೀಲ ನಾಗರಾಜು, ಷಡಾಕ್ಷರಿ ಮುಂತಾದವರು ಭಾಗವಹಿಸಿ ಶುಭ ಹಾರೈಸಿದರು.